ಮೂಡಲ ದಿಕ್ಕಿಗೆ ನಡೆದಾರ ಸಾಗಿ ಸ್ಯಾಡ ಭವನ ಗುಡ್ಡಕ್ಕ ಹೋಗಿ ಮೆವ್ವ ನೀರಿಂದು ಕಂಡರ ಅನುಕೂಲ. ಮೂಡಲ ದಿಕ್ಕಿಗೆ ನಡೆದಾರ ಸಾಗಿ ಸ್ಯಾಡ ಭವನ ಗುಡ್ಡಕ್ಕ ಹೋಗಿ ಮೆವ್ವ ನೀರಿಂದು ಕಂಡರ ಅನುಕೂಲ. ಕೊಂಪಿ ಹಾಕ್ಯಾರ ಕೊಯ್ದವರು ಹುಲ್ಲ, ಕಿಲ್ಲರ ಹಿಡಿಸಿ ಬಿಟ್ಟಾರ ಸಾಲ. ಕೊಂಪಿ ಕೊಯ್ದು ಹಾಕ್ಯಾರ ಹುಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗ ಹೊಂದಿರತಕ್ಕಂತ ಕರ್ನಾಟಕದ ಕರಗಾಂವ್ ಗ್ರಾಮದ ಬೀರದೇವರ ಪುಣ್ಯಕ್ಷೇತ್ರಕ್ಕೆ ಬಂದು ಈ ಪುಣ್ಯಕ್ಷೇತ್ರವನ್ನ ನಿಮ್ಗೆ ತೋರಿಸಲು ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂತಂದ್ರ ಸಾಕಷ್ಟು ಧಾರ್ಮಿಕ ಕ್ಷೇತ್ರಗಳಲ್ಲಿ ನಮ್ಮ ಮೇಲ್ನಾಡಿಂದ ತೆಳನಾಡದವರೆಗೂ ಹಾಲಮತದ ಕ್ಷೇತ್ರಗಳಲ್ಲಿ ಅತ್ಯಂತ ದೊಡ್ಡ ಕ್ಷೇತ್ರ ಮತ್ತ ಹಾಲಮತದ ವಿಧಾನಸೌಧ ಅಂತೇಳಿ ಕೇಳಿದ್ರ ಫಸ್ಟ್ ಪಾಲ ಕೈ ಮಾಡಿ ತೋರಿಸುವಂತ
ಗಂಟಲೆತ್ತಿನ ಮ್ಯಾಲ ಬಂಟ ಬೀರಣ ದೇವ್ರ ಹೊಂಟ ನಗರಿ ಬಾರಿಸಿ ಮ್ಯಾರಿ ಸುತ್ತ.
ಕರಗಾಂವ್ ಬೀರದೇವರ ಪುಣ್ಯಕ್ಷೇತ್ರ. ಈ ಕರಗಾಂವ್ ಬೀರದೇವರ ಪುಣ್ಯಕ್ಷೇತ್ರ ಹೆಂಗಂತ ಕೇಳಿದ್ರ ಇಲ್ಲಿ ಸಾಕಷ್ಟು ಪವಾಡಗಳ ಮೂಲಕ ಮತ್ತ ಈ ಹುಕ್ಕೇರಿ ನಾಡದೊಳಗ ನಪ್ಪ ಬೀರದೇವರ ಇಲ್ಲಿ ಬಂದು ಕರಗಾಂವ್ ಗ್ರಾಮದೊಳಗ ಬರ್ಲಾಕ ಏನ್ ಕಾರಣ ಇತ್ತು ಮತ್ತ ಇಲ್ಲಿ ಬಂದಿರತಕ್ಕಂತ ಪವಾಡಗಳು ಏನ್ ಮಾಡಿದ್ರು, ಇಲ್ಲಿಂದ ಮತ್ತ ಬೀರದೇವ್ರು ಏನೇನ್ ಪವಾಡಗಳು ಮಾಡಿ ಇಲ್ಲಿ ಭಕ್ತರನ್ನ ಉದ್ಧಾರಕ್ಕಾಗಿ ಎಳ್ದಿರ್ತಕ್ಕಂತ ಕ್ಷೇತ್ರದಲ್ಲಿ ಹೆಂಗೆಂಗ್ ನಡೀತದ ಅನ್ನುವಂಥದನ್ನ ಇಲ್ಲಿ ಹಿರಿಯರ ಜೊತೆ ಮಾತಾಡಿ ತಿಳಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತೇನೆ.
ಇಲ್ಲಿಂದ ಮತ್ತೆ ಎಲ್ಲಿ ಹೋದ್ ಬೀರಪ್ಪ?
ದಯವಿಟ್ಟು ನೋಡ್ತಾ ಇರಿ.
ನಮಸ್ಕಾರ.
ಕರಗಾಂವ್ ಬೀರದೇವ್ರಿ ಅಂದ್ರ ಇಲ್ಲಿ ಕರಗಾಂವ್ ಗ್ರಾಮಕ್ಕೆ ಬಂದ್ ನೆಲೆಸ್ಬೇಕಾದ್ರೆ ಏನ್ ಕಾರಣ ಇತ್ತು?
ಮೊದಲಿನ ದೈದ್ರಿ ಗರಿ ಗರಿ ಹಿಡಿದ್ರಿ.
ಹಾ ಹಾ ರೀ.
ಅಲ್ಲಿ ಹೊಡೆಯಬೇಕಾಗಿ ಡಾಲ್ಗಾಂವ್ ಬಿಟ್ರಿ. ಇಲ್ಲಿ ಫಸ್ಟ್ ಬಂದ ಹೊಡೆದು ಇಲ್ಲಿ ಕರ್ಗಾಂವಕ್ಕೆ ಬಂದ ಸ್ಥಾಪನಾ ಮಾಡ್ರಿ.
ಹಾ ಹಾ ರೀ.
ಸಮಾಧಿ ಇಟ್ಟು ಇಲ್ಲಿ ಉಳ್ಕೊಂಡ. ಆದ್ರೆ ಮುಂದೆ ಏನಾಯ್ತು, ಇವನು ಹೊಡ್ಯಾಕ ಹೋದ.
ಬಂಕ ಬಾಗಿ ಬಂಕನತ್ರಿ.
ಬಾಗಿ ಬಕನಾತೈತಿ.
ಹಾ ರೀ.
ಏಳು ಬಂಡಿ ಅಲಗ ಹೊಟ್ಟಿಲಾದ ತುನಕ ಮಾಡಿ ಬಿಟ್ಟ, ಸೂರ್ಯಚಂದ್ರ ಅಲಗಿದ್ದು ಘಟ್ಟ ಮುಟ್ಟ. ಯಾ ಜೋಡ ಅಲಗ ಹಿಡ್ದ ಹೋದ.
ಕಾನ ಬಿರಮ
ಬರ್ಮಾಪ ಬಂದ್ರಿ, ಬರಮ ದೇವ್ರ ತಕ ಬಂದ್ರಿ.
ಅವ
ಅಲ್ಲಿ ಬಂಬಲ್ವಾರದಾಗ ಏನು ಸ್ಥಾಪನೆ ಆಗೈತ್ರಲ್ಲ, ಅಲ್ಲಿ ನಿಂತದ ಸ್ಥಾಪನಾ ರೀ ಅದು.
ಆ ವಾಸಕಂದ್ರಿ.
ಅಂದ್ರ ವಾರ್ಷಿಕಾನ ಸ್ಥಾಪನಾ ರೀ. ಅಲ್ಲಿಂದ ಬರ್ಮಾಪನ ತಕ ಬಂದ್ರಿ ಹಾಳದಂಡಿಗೆ. ಅಲ್ಲಿ ಬಂದ್ ಅವ ಏನ್ ಕೇಳಿದ್ರಿ, ಹಿಂಗ್ ಹಿಂಗ್ ನಂದು ಮೀಸಲಾ ಇದನ್ನ ಮಾಡಿದಾರು ಕರ್ನಾಟಕದವ್ರ ಎಲ್ಲಾರು ಕೂಡಿ, ಮತ್ತ ಇದು ಹೆಂಗ ಕೇಳ್ತಕಲೆ ನನಗೇನ್ ತಿಳಿದಿಲ್ಲ. ಅಲ್ಲಿ ಹಾಳದಂಡಿಗೆ.
ಎಲ್ಲಿದ್ದಿ ಬೀರಣ್ಣ ದೇವ್ರ, ಬಂದು ನಿನ್ನ ಮುಖವನ್ನು ತೋರ, ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ, ಭವದೊಳಗ ಬಂದರೆ
ಇದ ತಂಬಾಕ್ ಸೇವನೆ ಮಾಡ್ತಾ ಅವನ್ ತಕ ಹೋಗುವ ಎಲ್ಲಾ ಪರಿಹಾರ ಮಾಡ್ತಾರ ಹೇಳಿದ್ರ ಅವ್ರು.
ಹಾ ಹಾ
ಹೇಳಿದ ಮೇಲ್ತ ಇಲ್ಲಿ ಬಂದ್ರಿ. ಇಲ್ಲಿ ಬಂದ ಮೇಲ್ತ ಅವಂಗ ಇವ್ ಸಪೋರ್ಟ್ ಕೊಟ್ರಿ. ಸಪೋರ್ಟ್ ಕೊಟ್ಟ ಇಲ್ಲಿ ಇದು ಯಾವ್ದಪ್ಪ ನಾಗರ ಮುನ್ನೋಳಿ, ಕಬ್ಬೂರ ಮತ್ತ ಜಾಗನೂರ, ಯಾದಗುಡ್ರಿ.
ಮುಂಡೋಳಿ ರೀ ಯಾದಗೂಡ ಇವನ.
ಇದು ಅಲ್ಲಿ ಲಡಾಯಿ ಆತ್ರಿ. ಅದ್ ಯಾ ನಂತರ ಕೋಳಿಕನ
ಹ್ಞೂ ರೀ.
ಕೋಳಿಕನ.
ಇಲ್ಲಿ ಹಳ್ಳ
ಇಲ್ಲಿ ಮೆಕಳಿಕೆ ತಕರಿ.
ಹಾ ಹಾ
ಅಲ್ಲಿ ಆದ ಮೇಲ್ತ್ರಿ ಅದು ಹಿಂಗಾಗಿ ಮುಂದೆ ಹಿಂಗಾಗಿ ಅವ್ರಿಗೆ ಇವ್ರಿಗೆ ಭಂಡಾರ ಕೊಡೋದಲ್ರಿ.
ವಾಗ್ವಾದ ಆಗ್ಬಿಟ್ಟದ್ರಿ.
ಕೂಡುದಿಲ್ರಿ
ಇವು ವಾಶಾಪಂತ್ರು ಇಲ್ಲಿ ಕರ್ನಾಟಕದಾಗ ಎಟ್ಟ ಹಬ್ಬ ಅದಾವಲ್ಲ, ಇವನು ವಾಸಿ ಬಿರು ಬಂದ್ರಿ
ಹಾ
ನಮಗ
ಅಟ್ಟೆಲ್ಲ ನೀನ ಮಾಡ್ಕೋಪ ಅಂತ ಹೇಳ್ಬಿಟ್ರ ಅವ್.
ಅರ್ಧಪ್ಪ.
ಈ ವಾಸಿ ಬೀರ್ ದೇವ್ರಿಗೆ ಅಂದ್ರೆ
ಹ್ಞೂ ರೀ.
ಹಾ ವಾಸಿ.
ಇಲ್ಲಿ ಬಂಬಲವಾಡ ಭರಮ ದೇವ್ರ ಹತ್ರ ಏನ್ ವಾಸಿ ಬೀರ್ ದೇವ್ರ ಒಂದೇ ಇದೆ.
ಇಲ್ರಿ. ಹಾ ರೀ.
ಹಾ ಅವ ರೀ ಅಲ್ಲಿ ಮಹಾರಾಷ್ಟ್ರದಿಂದ ಬಂದ್ ಇಲ್ಲಿ ಸ್ಥಾಪನೆ ಆಗ್ಯದ.
ಇಲ್ಲಿ ಸ್ಥಾಪನೆ ಹಾ ಅದರ್ಲ.
ಹಬ್ಬ ಅವಂದ ಕರೆ ಹಬ್ಬ ಅವಂದ್ರಿ ಕರೆ ಹಕ್ಕೆಲ್ಲ ಇವಂದ್ರಿ.
ಎಲ್ಲ ಹಾಕೆಲ್ಲ ಇರೋದು ಇವಂಗ.
ಇನ್ನೂವರೆಗೂ ಈ ಪಲ್ಲಕ್ಕಿ ಆದ ನಂತರ ಹಬ್ಬ.
ಅಂದ್ರೆ
ಕರ್ನಾಟಕದಾಗ ಎಲ್ಲಾ ನಿಂದ ಪಲ್ಲಕ್ಕಿ ನಮ್ ಡೋಳ ನಿಶಾನಿಗೆ ತಗೊಂಡ ಹಬ್ಬ ಮಾಡ್ಕೋತಳಿ ಇವಾಗ ಅಪ್ನಿ ಕೊಡಿದಾರ ಅವ್ರು.
ಶಿವಸ್ಥಾನ ರೀ.
ಹಾ ಹಾ
ಇಷ್ಟ ಆಗೈತಿ ನೋಡ್ರಿ.
ಈ ಕರಗಾಂವ್ ಗ್ರಾಮಕ್ಕೆ ಬೀರ್ ದೇವ್ರಿ ನಿರ್ವಾಣೇಶ್ವರ ಅನ್ನೋ ದೈತನ ಮರ್ದಾನ ಮಾಡಿ ಹುಕ್ಕೇರಿ ನಾಡದೊಳಗ್ರಿ.
ಹಾ ಹಾ ಮರ್ದನ್ ಮಾಡಿ. ಹಾ ಹಾ
ಅಲ್ಲಿಂದ ಮರ್ದಾನ ಮಾಡಿ ಇಲ್ಲಿ ಕರಗಾಂವ್ ಗ್ರಾಮಕ್ಕೆ ಬರ್ಬೇಕಾದ್ರೆ ಏನದ್ ಹಾದು ಹೋದ ಜಾಗ ಐತ್ರಿ, ಇಲ್ಲ ಇಲ್ಲಿ ಯಾರ ಭಕ್ತಿಗೆ ಮೆಚ್ಚಿ ಬಂದನ್ರಿ ದೇವ್ರ?
ಅಲ್ಲಿಂದ ಇದ ಗ್ವಾಡಿಗೇರಿ ಗಜಲಿಂಗನ ವಧ ಮಾಡಿದ್ರಿ.
ಹಾ ರೀ
ವಧ ಮಾಡಿ ಅದ ಉಗ್ರ ಅವತಾರದಿಂದ ಇಲ್ಲಿ ಬಂದ್ರಿ ಅವ್.
ಹಾ ರೀ
ಇಲ್ಲಿ ಬಂದ ಕಸಿಂದ ಏನ್ ಮಾಡಿದ್ರಿ, ಇಲ್ಲಿ ಕೂತ್ ಇದ ತಂಬಾಕ್ ಸೇವನೆ ಮಾಡಿದ್ರಿ.
ಹಾ ಹಾ
ತಂಬಾಕ್ ಸೇವನೆ ಮಾಡಿ ಇಲ್ಲಿಂದ ಮುಂದ ಇದಕ್ ಹೋದ್ರಿ ಅವ್. ಇದು ಯಾವ್ದಪ್ಪ ಅರೆವಾಡಿ ಮತ್ತ ದಾಲ್ಗಾಂವ್, ರಾಯಬಾಗ್ ಬಾಗಿ ಬೀರಪ್ಪ.
ರಾಯಬಾಗ್ ರಾಯಬಾಗ್ ಇದ ಮುಗಿಸ್ಕೊಂಡ್ ಬಂಕನಾಥನ ಹೊಡೆದ್ ಅಂತ ಮಾಯ ಅಲ್ಲಿ ಅವು ಬೇರೆ ರೀ.
ಹಾ ಹಾ ಅವೆಲ್ಲ ಕ್ವಾಣೂರ ಇದು ಮತ್ತ ರಾಯ್ ಹೊನ್ನೂರ ಇವೆಲ್ಲ ಒಂದ ತಳ ರೀ.
ಹ್ಞೂ ರೀ.
ಹಾ ಹಾ ಈಗ ಎಲ್ಲ ನಮ್ಮ ಹಾಲು ಮತ್ತ ಧರ್ಮದೊಳಗ್ರಿ
ಹ್ಞೂ. ಮತ್ತೆ ಇಲ್ಲಿ ಸರ್ ಇನ್ನೊಂದು ನಿಮಿಷ ರೀ. ಇಲ್ಲಿ ಯಾರು ದೈತನ ಹೊಡೆ ಹೋಗ್ರಿ, ಅವ ಐದು ಮುಖ ತಗೊಂಡು ಹೊಡೆದಾಗ ಇಲ್ಲಿ ಐದು ಮುಖ ಇದಾವ್ರಿ, ಪಂಚಮುಖ ರೀ ನಮ್ಮಲ್ಲಿ ರೀ.
ಪಂಚಮುಖದ ಪರಮೇಶ್ವರ.
ಹ್ಮ್ ಹ್ಮ್
ಹಾ ಹಾ
ಪರಮೇಶ್ವರ ಅವತಾರ ತಗೊಂಡ್ರೆ ಡೈರೆಕ್ಟ್ ಉಳ್ದು ಇಲ್ಲೇ ಹೊಡೆದಾರೆ ಅವ ಅಂತ.
ಹಾ ಹಾ ರೀ. ಈಗ ನೇರವಾಗಿ ನಿಮಗ್ ಕೇಳ್ಬೇಕಂತಂದ್ರ ನಮ್ಮ ಹಾಲು ಮತ ಧರ್ಮದೊಳಗ ಅತ್ಯಂತ ದೊಡ್ಡ ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಅದ ನಮ್ಮ ಕರಗಾಂವ್ ಗ್ರಾಮ ಬರ್ತದ್ರಿ.
ಹಾ ಪೂರ್ವಿ ತಳ ರೀ.
ಅಂದ್ರ ಅಷ್ಟು ಡೆವಲಪ್ ಆಗ್ಯದ್ರಿ. ಹಾ, ಪೂರ್ವಿ ತಳ ರೀ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಎಲ್ಲೋ ಒಂದ್ ಕಡೆ ರೀ ಮೊದಲ ಈ ಭಾಗದಾಗ ಸ್ವಲ್ಪ ಮಳಿ ಅದು ಇದು ಕಡಿಮೆ ಇದ್ದಿರೋದ್ರಿಂದ ಸ್ವಲ್ಪ ದೇವಸ್ಥಾನ ಆಗ್ಲಿ ತಾವು ಸುಧಾರಣೆ ಆಗೋದ್ಲಿ
ಕಡಿಮೆ.
ಅಸ್ತವ್ಯಸ್ತ
ಒಂದ್ ಸ್ವಲ್ಪ ಕಡಿಮೆ ಐತ್ರಿ.
ಕಡಿಮೆ ಕಡಿಮೆ.
ಬಟ್ ಎಲ್ಲೋ ಒಂದ್ 10,000 ಆಚೆ ಕಡೆ ನಾವು ನೋಡಿದಾಗ ಈ ಕಡೆ ಸ್ವಲ್ಪ ಡೆವಲಪ್ ಆದಂಗ ಅನಸ್ತದಲ್ಲ.
ಹ್ಮ್ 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 ಈ ಕಡೆ ಸ್ವಲ್ಪ ಇದನ್ನ ಆ ಕಡೆ ಈ ಕಡೆ ಕರ್ನಾಟಕ ಮಹಾರಾಷ್ಟ್ರ ಭಕ್ತಾದಿಗಳು ಅವ್ರಿಗೆ
ಹಾ ಹಾ ರೀ.
ಭಕ್ತಾದಿಗಳಿಂದ
ಏನು ಬೇಡಿದ್ದ ಬೇಡ್ಕೊಂಡದ್ದ ದೇವ್ರ ಅವ್ರಿಗೆಲ್ಲ ವರ ಕೊಟ್ಟಿದಾರ್ರಿ.
ಹಾ
ಅದಕ್ಕ ಅವ್ರ ಖುಷಿದಿಂದ ಅವ್ರಿಗೆ ಏನು ಆಗತೈತ್ರಿ, ಬಂಗಾರನ್ನು ಒಂದ್ ರೊಕ್ಕನು ಹಿಂಗ ದೇವಸ್ಥಾನಕ್ಕ ಕೊಟ್ಟ ಹಿಂಗ ಇದನ್ನ ಆಗೈತಿ, ವಡಾಸೈತ್ರಿ ಅದು.
ಅವರಿಂದ ಕಟ್ಟಡ ಐತ್ರಿ ಇದು.
ಈಗ ಒಂದ್ ವಿಚಾರ ಏನ್ರಿ, ಇಷ್ಟು ದೊಡ್ಡ ದೇವಸ್ಥಾನ ನೀವು ಕಟ್ಟಡ ಮಾಡ್ಲತ್ರಿ, ಈ ದೊಡ್ಡ ದೇವಸ್ಥಾನಕ್ಕೆ ಏನ ಈ ಕ್ಷೇತ್ರದವ್ರು ಯಾರ್ಯಾರೇ ಅನುದಾನ ಅಂತೇಳಿ ಸರ್ಕಾರ ಆಗ್ಲಿ ಯಾವ್ದೋ ಒಂದ್ MLA MP ಹಿಂಗೇನಾರೆ ಅನುದಾನ
ಅದೇನಿಲ್ರಿ,
ಏನು
ಕೊಟ್ಟಾರ ಇಲ್ಲ ಎಲ್ಲಾ ಭಕ್ತರ ಮೇಲೆ ನಡ್ದದ?
ಅದೇ ಭಕ್ತರಿ ಊರ್ ಹಿರಿಯರ್ರಿ ಇದೆಲ್ಲಾ ಎತ್ರ ಮ್ಯಾಗಿಂದ್ರಿ
ಏನಿಲ್ರಿ, ಭಕ್ತಾದಿಗಳ ಮೇಲ್ರಿ.
ಹಾ ರೀ.
ಅದು.
ಅಂದ್ರೆ ಈ ಪ್ರತಿಯೊಂದು ಕಲ್ಲಿನ ಮೇಲೆ ಕೂಡ ಭಕ್ತರದ ದೇಣಿಗೆ ಅದ.
ಹಾ ಹಾ ರೀ,
ಹಾ, ದೇಣಿಗೆ ದೇಣಿಗೆ ರೀ.
ಹಾ ಹಾ ರೀ.
ಹಾ
ಹಾ ಹಾ ಹಾ
ಇದ್ರ ಇಲ್ಲಿ ಯಾವುದೇ ರೀತಿ ರಾಜಕಾರಣಿಗಳದಾಗ್ಲಿ ಏನಾಗ್ಲಿ
ಏನು ಇಲ್ರಿ ಇಲ್ಲಿ.
ಅದೇನು ಇಲ್ಲ.
ಮತ್ ಇಲ್ಲಿ ಏನು ಯಾನ ಒಬ್ಬರ ಭಕ್ತರನ್ನ ಕಾಡಿ ಗೋಣ್ ಮುರಿದು ಅದು ಏನು ಇಲ್ರಿ.
ಹಾ ಹಾ
ಅವ್ರ ಖುಷಿದಿಂದ್ರಿ ನಮ್ಗೆ ಎಲ್ಲಾ ಚಲೋ ಆದ್ಮೇಲೆ ಅವ್ರಿಗೆ ಚಲೋ ಆದ್ಮೇಲೆ ದೇವ್ರಿಗೆ ಅವ್ರ ಏನ್ ಬೇಕಾದ್ ಕೊಡ್ದಾರ.
ದೇವ್ರಿಗೆ ಏನಾರ ಕೊಡ್ಬೋದು.
ಹಾ
ಹಾ, ಹೆಂಗ್ರಿ?
ಹಾ ಹಾ ರೀ. ಮತ್ತೊಂದು ವಿಷಯ ಏನಂತಂದ್ರೆ ಕರಗಾಂವ್ ಬೀರ್ ದೇವರ ಯಾವ್ದೇ ಭಕ್ತರ ಮನಿಗ್ ಹೋದ್ರೂ ಕೂಡ ಅಲ್ಲಿ ಇದ್ದಿರ್ತಕ್ಕಂತ ಏನೋ ಒಂದ್ ಮಾಟ ಮಂತ್ರ ಆಗ್ಲಿ ಏನೋ ಒಂದ್ ಕೆಟ್ಟದ ಏನಾದ್ರು ಕೂಡ ತಗದ ಬರ್ತಾನು ಅಂತ
ಹಾ
ಹಾ ಹಾ ರೀ,
ಹಾ, ತಗದ್ ಬರ್ತಾನ.
ವಿಚಾರ ಅದಲ್ಲ, ಅದ ಯಾವ ರೀತಿ ಇದನ್ನ ಅದ?
ಆ ಶಕ್ತಿ ಅದ ರೀ.
ತಗದ್ ಅಂದ್ರ ಅವ್ ಇತ್ರಲಿ ಆಗೋದಲ್ರಿ, ಅವ್ ತಾನೇನ್ ತಾನ ಸುಡ್ತಾರ ಅದ
ಹಾ ರೀ.
ಅವು ದುಡ್ಕೋಬೇಕ್ರಿ, ಅವು ದುಡ್ಕೋಬೇಕ್ರಿ ಅದು
ಅಡ್ಡು ಮಾಡು ಇಂಥದ್ದೇನಿಲ್ರಿ. ಅವ ಅಲ್ಲಿ ಹೋಗಿ ಬಂದ್ರಿ ಅವ್ರ ಮನಿಯೊಳಗ ಕಾಲ್ ಹಾಕಿದ್ರಿ ಅವ್ರ ಜನ್ಮ ಹೋಗ್ತಾರ್ರಿ.
ಪ್ರಭಾವ.
ಅವ್ರದ್ ಏನ್ರೆ ಪಾಪದ ಅಂತದ್ ಏನ್ರ ಇದ್ರಿ ಬಿ ಅದನ್ನ ದೇವ್ರ ತೆಗದ್ ಬಿಡ್ತಾರ.
ಹಾ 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 ರೀ. ಈಗ ಪಾಲ್ಕಿ ನಿಮ್ದು ವರ್ಷಾನಗಟ್ಲೆ ತಿರ್ಗಾಡ್ತದ್ರಿ, ಹೊರಗಡೆ ವರ್ಷಾನಗಟ್ಲೆ ತಿರ್ಗಾಡ್ತದ್ರಿ.
ಹ್ಮ್
ಹಾ ರೀ,
ಬಟ್ ಒಂದೇ ಪಾಲ್ಕಿ ಮೇಲೆ ಇದನ್ನೆಲ್ಲ ಮೇಂಟೆನೆನ್ಸ್ ಮಾಡ್ತಾರ?
ಇಲ್ಲ ಇಲ್ಲ, ಒಂದರಿ ಒಂದರಿ.
ಒಂದೇ ಒಂದೇ ರೀ, ಒಂದೇ ರೀ.
ಅಕಸ್ಮಾತ್ ಒಂದೇ ದಿನ ಕೆಲವು ಕಡೆ ಮುಹೂರ್ತಗಳಿದ್ರು ಪಾಲ್ಕಿ ಒಂದ್
ಹಂಗ್ ಕೊಡಂಗಿಲ್ರಿ, ಅವ್
ಅದ ಹಂಗಿದ್ದು ಅಂದ್ರ ರೀ ಭಂಡಾರ ಚೀಲ ಬೆತ್ತ ತಗೊಂಡ್ ಪೂಜಾರಿ ಅವ್ರ ಮನಿಗ್ ಹೋಗಿ ಪೂಜಾ ಮಾಡಿ ಅವ್ರಿಗೆ ಮತ್ತ ಟೈಮ್ ಸಿಕ್ಕಾಗ ನಡುವ ಪಲ್ಲಕ್ಕಿ ಒಯ್ತಾರ.
ಒಯ್ಬೋದ್ರಿ.
ಆಗಿನ ಲೆಕ್ಕಲೆ ಇದನ್ನ ಮಾಡಿ ಬಿಡ್ತಾರ ಅವ್ರು.
ಹಾ ಹಾ ರೀ. ಅದು ಒಮ್ಮೆ ಒಮ್ಮೆ ಜರ ಪಾಲ್ಕಿ ನಂಬರ್ ಹಚ್ಚಿದ್ರಂದ್ರ ಕೆಲವೊಂದ್ ದಿವ್ಸ ಕಾಯಕ್ ಹತ್ತದ ಅಂತ.
ಹಾ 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 ಇವತ್ ಅವ್ರ ಭಂಡಾರ ಇಟ್ರ ರೀ 2 ತಿಂಗಳ 3 ತಿಂಗಳಿಗೆ ಪಲ್ಲಕ್ಕಿ ಸಿಗ್ತೈತ್ರಿ ಅಟ.
ಹಾ ಹಾ ರೀ, ಹಾ ಟೈಮಿಂಗ್ ಬೇಕ್ರಲ್ಲ. ಯಾರು ಇಲ್ಲಿ ಕ್ಯಾಲೆಂಡರ್, ಆ
2-3
ಹಾ, 3 ತಿಂಗಳ
ಕ್ಯಾಲೆಂಡರ್ ತಿಥಿ
ಅಕಸ್ಮಾತ್ ಪಾಲ್ಕಿ ಅಲ್ರಿ ಹೊರಗಿತ್ತ ರವಿವಾರ ಅಂತಂದ್ರೆ ಇಲ್ಲಿ ಏನು ಸಿದ್ಧಾಟಿಗೆ ಬಂದ್ ಆಗ್ತದ, ಚಾಲು ಇರ್ತದ?
ಬಂದ್ ಆಗ್ತೈತ್ರಿ.
ಬಂದಾಗೈತಿ ಬಂದಾಗೈತಿ.
ಹಾ,
ಇಲ್ಲಿ ಊರ್ ಜನ ಈ ಬೀರ ದೇವ್ರ ಜೋಡಿ ಹೆಂಗ ದುಡ್ಕೋತಾರ ಈ ಕ್ಷೇತ್ರದ ಈ ಊರನ್ ಜನ?
ಏ ಚಲೋ ದುಡ್ಕೋತಾರ. ನಮ್ಮ ಊರಿಗೆ ಅಂದ್ರೆ ಬೇರೆ ದೇವ್ರು ಒಬ್ಬ ಇವ ದೊಡ್ಡ ದೇವಸ್ಥಾನ ರೀ.
ಮುಚ್ಚ ದೊಡ್ಡ ದೊಡ್ಡ ದೇವಸ್ಥಾನ
ಹಾ, ಇದು ಗ್ರಾಮ ದೇವ್ರಿ ಅದ. ಇದು ಗ್ರಾಮ ದೇವ್ರ ಎಲ್ಲಾರು ನಮ್ಮ ಊರಾರ ಎಲ್ಲಾರು ಇಲ್ಲಿ ನಡ್ಕೋತಾರ.
ಅಂದ್ರೆ ಪ್ರತಿ ಸಮಾಜದವರು ಕೂಡ ಇಲ್ಲಿ ಬಂದ ದೇವ್ರ ದುಡ್ಕೋತಾರ.
ಹಾ ಹಾ ಹಾ, ಎಲ್ಲಾ ಸಮಾಜದಾರ
ಟೋಟಲ್ ಎಲ್ಲ
ಹಾ ಹಾ
ಒಂದ್ ಏನೋ ಒಂದ್ ಎಲ್ಲಾ ಮಾಡ್ಬೇಕಾದ್ರೆ ಎಲ್ಲಾ ಸಮಾಜದಾರ ಕೂಡಿ ಮಾಡ್ತಾರ.
ಕೊಡ್ತಾರ.
ಹಾ, ಯಾವುದೇ ರೀತಿ ಇಲ್ಲಿ ಜಾತಿ ಭೇದ ಭಾವ ಏನಿಲ್ಲ.
ಎಲ್ಲಿ
ಏನಿಲ್ಲ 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 ಏನಿಲ್ಲ.
ಏನೋ ಒಂದ್ ಬಾವಿ ತೆಗಿಲಿ, ಬೋರ್ವೆಲ್ ತೆಗಿಲಿ, ಅವ್ನ ಇಲ್ದ ಏನು ಮಾಡಕ್ ಮಾಡಲ್ರಿ ಏನು.
ಹಾ ಹಾ ಮಾಡಲ್ರಿ. ಜಾತ್ರಿ ಯಾವ ಟೈಮ್ದಾಗ ಅಂದ್ರೆ ವರ್ಷದಾಗ 2 ಸತಿ ಆಗ್ತದ.
ಹಾ
ಮೇ ತಿಂಗಳದಾಗ್ರಿ ಬೀರದೇವ್ರ ಜನ್ಮೋತ್ಸವ ಆಯ್ತ್ರಿ.
ಹಾ ರೀ.
ದೀಪಾವಳಿ
ಮತ್ ದೀಪಾವಳಿ ಪಾಡಿ ಆದ ಮರ್ದಿವ್ಸ ರೀ, 3 ದಿವ್ಸ ಜಾತ್ರೆ ಇರ್ತೈತ್ರಿ.
3 ದಿನ
ಜಾತ್ರೆ
ಹಾ
ಕಂಟಿನ್ಯೂಸ್ ಇರ್ತೈತ್ರಿ ಅದು.
ದೀಪಾವಳಿ. ಆ ಜಾತ್ರೆಗೆ ಏನ್ ಊರಾಗ ಪಾಲ್ಕಿ
ಹ್ಞೂ, ಊರಾಗ ಹೋಗಿ ಎರಡು ಪಾಲಿಗೆ ಹೋಗ್ತಾರೆ, ಅವಾಗ ಎರಡು ಪಾಲಿಗೆ ಹೋಗ್ತಾರೆ
ಹಾ ರೀ, ಊರಾಗ ಹೋಗ್ತೈತ್ರಿ. ಮನಿ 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 ಎಲ್ಲಾರು ಭಕ್ತರ ನಿವೇದ ಮಾಡ್ತಾರ್ರಿ.
ಅಂಬಲಿನ.
ಅವ್ರದ್ ಎಲ್ಲಾರ್ದು ಇದನ್ನ ಮುಗಿಸ್ಕೊಂಡ್ ಅಂತ ಮೂರನೇ ದಿವಸಿಗೆ ಭಂಡಾರ ಹಾರ್ತೈತ್ರಿ ಬಾಳ. ಹ್ಮ್
ಭಂಡಾರ ಗುಡಿಗೆ ದೇವ್ರು ಬರ್ತಾನ.
ಹಾ, ಬರೋ ಮುಂದ್ರಿ ಅಲ್ಲಿ ಹಾರ್ಸ್ಕೊತ ಬರ್ತಾರ್ರಿ.
ಹಾ ರೀ, ಹ್ಞೂ ರೀ,
ವಾಲ್ಗ್ರಿ, ದೈತ್ರಿ, ಮತ್ತ ಅವು ಹೂನೂರ್ದು ಇವೆಲ್ಲಾ ಕುದುರೆಗಳು ಬರ್ತಾವ್ರಿ, ಕೊತ್ತಮಾಲ್ರಿ.
ಒಂದ್ ದಿವಸ ತಿರುಗಾಡ್ತಾರೆ, ಮೂರನೇ ದಿವಸ ಗುಡಿ ಹೋಗ್ತಾರೆ.
ಸುತ್ತ ಹಳ್ಳಿ
ವಾಲಗ್ ಬರ್ತಾವ್ರಿ.
ಹ್ಞೂ ರೀ.
ಮತ್ತೊಂದು ವಿಶೇಷತೆ ಏನಂತಂದ್ರಿ, ಎಲ್ಲಾ ನಮ್ಮ ಕ್ಷೇತ್ರದೊಳಗ ಸದ್ಯ ಇದನ್ನ ಅಂದ್ರ ಕೆಲವೊಂದ್ ಕಲೆಗಳು ಮುನುಗ್ ಹೋಗ್ಯಾವ್ರಿ.
ಹಾ.
ಕೆಲವೊಂದ್ ಕಲೆ ಏನದಲ್ಲ, ಗಟ್ಟಿ ಕುಣಿತ ಆಗ್ಲಿ, ಡೊಳ್ಳು ಬಾರ್ಸೋದ್ ಆಗ್ಲಿ,
ಹಾ ರೀ, ಮುನಿಗಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲೊಂದ್ ಕೆಲವೊಂದ್ ಕಲೆ ಮುನಿಗ್ ಹೋಗ್ಲತ್ತವ್ರಿ. ನಾವ್ ಈ ಬೀರ್ದೇವ್ರ ಇನ್ಸ್ಟಾಗ್ರಾಮ್ ಪೇಜ್ ಒಳಗ್ ನೋಡ್ತಿರ್ತಾರ ಅವಾಗ ಅವಾಗ.
ಹಾ,
ಬಟ್ ಇಲ್ಲಿ ಹಿರಿಯರಿ ಹುಡುಗರ್ನ ಕರ್ಕೊಂಡ ಎಲ್ಲ ಒಂದ್ ಸ್ವಲ್ಪ ಮತ್ತ ಇಂಪ್ರೂವ್ ಮಾಡ್ಲತ್ತಾರಲ್ರಿ.
ಈಗ
ಅವ ಮಾಡ್ಕೋದ್ರಿ.
ದತ್ತಿ ಮ್ಯಾಗ ಇವ ಹುಡುಗರಿಗೆಲ್ಲ ಇವ ಕಲಿಸ್ತಾರೆ.
ಆ ದೇವ್ರ ಮಾಡದ್ರಿ.
ಮತ್ತ ಇವ್ರ ಈಗೀಗ ಇವ್ರು ಹಾಡ್ತಾರ್ರಿ, ಇವ್ರು
ಹ್ಞೂ ರೀ. ಇವ್ರು ಸುರು.
ಹಾಡ್ತಾರ.
ಮೊದಲ್ ಇವ್ರು ಹಾಡ್ತಾರ್ರಿ.
ಹಾ ಹಾ.
ಅವ್ರಕ್ಕಿಂತ ಹಿಂದಿನ ನಾವು ಜರ್ ಜರ್ ಹಾಡಿದ್ರಿ. ಈಗ ಇವ್ರ ಫುಲ್ ಇದನ್ನ
ಈಗ ಇವ್ರು ಹಾಡ್ತಾರ.
ಹ್ಞೂ ರೀ.
ಇವ್ರ ಎಲ್ಲಾ ಕಡೆ ಹೋಗ್ತಾರ್ರಿ ಅವ್ರು.
ಹೆಂಗ ಮ್ಯಾನೇಜರ್ ಅವ್ರ.
ಅದರಿ, ಅಂದ್ರ ನಮ್ ಕಲೆನ ಕೆಲವು ಕಡೆ ಮುಣಗ್ಲಾತದ್ರಿ.
ಹಾ ಹಾ.
ಅಂದ್ರ ಎಲ್ಲಾ ನಮ್ಮ ಬೀರ್ ದೇವ್ರ ಮಠ ಮನಿ ಒಳಗ್ರಿ ಕೆಳಕಿನ ಭಾಗದಾಗ ಅಷ್ಟ ಕಲೆ ಉದ್ಭವ ಐತ್ರಿ. ಈ ಕಡೆ ಎಲ್ಲಾ ಮುಣಗ್ತದ್ರ. ಬಟ್ ಇಲ್ಲಿ ಕಲೆ ಮತ್ತ ಬೆಳ್ಲಾತೈತಿ ಅಂದ್ರ ಕರಗಾಂವದಾಗ ಅಷ್ಟ ಈ ಭಾಗನ ಒಳಗ್ರಿ.
ಕರಗಾಂವ್ ಕರಗಾಂವ್.
ಹ್ಞೂ ರೀ.
ಹ್ಮ್.
ಅಂದ್ರ ಅದೊಂದ್ ಸಣ್ಣ ಹುಡುಗರಿಗೆ ಅದನ್ನ ರುಟೀನ್
ಫ್ರೆಶ್.
ಹಾ ಹಾ ಹಾ.
ಏನ್ರ ನಡ್ದದ?
ಪವಾಡ ಅದಾವ್ರಿ ರೀ. ಆದ್ರ ಈಗ ಫಸ್ಟ್ ಅವ್ರ ನಮ್ ಗುಡಿಗೆ ಬಂದ್ ಹೇಳ್ದಾಗ ರೀ, ಅವ್ರಿಗೆ ಏನ ಗಾಳಿ ಮಾಡಿಕಿ ಅವ ಇವ ಎಲ್ಲ ಆಗಿತ್ತಂದ್ರ ರೀ, ಕಮ್ಮಿ ಆದ್ಮೇಲೆ ಅವ್ರ ಅಜ್ಜ ನೀನ್ ಹೋದ ಅಂಬ್ಲಿ ಕೊಡ್ತಾನ ಅಂತ ಹೇಳಿ ಬೇಡ್ಕೊಂಡಿರ್ತಾರ್ರಿ. ಅವ್ರ ಅಜ್ಜನ ಮನಿಗ್ ಕರ್ಕೊಂಡ್ ಹೋಗಿ ಅವ್ರು ಬೇಡ್ಕೊಂಡಷ್ಟು ಬಂಗಾರ ರೀ, ಮತ್ತೆ ಅವ್ರ ಅಂಬ್ಲಿ ಕುಡಿಸಿ ಬಿಡುವಂತ ಕೆಲಸ ಮಾಡ್ತಾರ. ಅದಾದ್ಮೇಲೆ ರೀ ಮತ್ತೀಗ ನೀರ ಅಂದ್ರ ಪಾಯಿಂಟ್ ಬೋರ್ ರೀ, ಬೋರ ಮತ್ತ್ ಬಾವಿ ಇವ ಏನಾರೇ ನಮಗ ಅವ್ರಿಗೆ ಬೇಕಾಗಿದ್ದು ಅಂದ್ರ ಅದನ್ನು ಬಟ್ಟಿಟ್ಟು ಕರ್ಕೊಂಡ್ ಹೋಗಿ ಅಜ್ಜ ನೀರ್ನ ಪಾಯಿಂಟ್ ಹೇಳೋ ವ್ಯವಸ್ಥೆ ಬಿ ಅಜ್ಜ ಮಾಡಿದ್ದಾರೆ. ಅವ್ರಿಗೆ ನೀರು ಕೊಟ್ಟ ಅವ್ರ ಹೊಲ ಬಿ ಎಲ್ಲಾ ಬರೋಬ್ಬರಿ ಮಾಡುವಂಗ ಅಜ್ಜ ಮಾಡಿದ್ದಾರೆ.
ಅಂದ್ರ ಈಗೇನ ಇದನ್ ನಡ್ದವ್ರಲ್ಲ ಜನರ ಅಂದ್ರ ಒಂದ್ ನಂಬಿಕೆ ಇಟ್ಬಿಟ್ಟಾರ. ಏನಾಗ್ಯದ ಅಂದ್ರ ರೀ, ಕರಗಾಂವ್ ಬೀರ್ ದೇವ್ರಿಗೆ ಒಂದ್ ಸ್ವಲ್ಪ ಹೋಗಿ ಬಂದ್ರ ದೇವ್ರ ಏನ್ ಶುರು ಮಾಡ್ತಾನ ನಂಬಿಕೆ ಅದ. ಆ ನಂಬಿಕೆ ಎಷ್ಟ್ರ ಮಟ್ಟಿಗೆ ನಡ್ದದ್ರಿ?
ಏನ್ ನಂಬಿಕೆ ನಡದೈತ್ರಿ ಅನ್ನೋದ್ ಆ ನಂಬಿಕೆದಿಂದ ಎಷ್ಟು ನಮ್ಗ ವಾರ ರವಿವಾರ ಗುರುವಾರ ಅಮಾವಾಸ್ಯೆ ಆಗ್ಲಿ ಎಷ್ಟು ನಮ್ಗ ಭಕ್ತರ ಹೆಚ್ಚಿನ ಸಂಖ್ಯೆಯಲ್ಲಿ ಬರಾಕ ಕಾರಣ ಅಂದ್ರ ಅವ್ರ ನಂಬಿಕೆ ರೀ. ಯಾಕಂದ್ರ ರೀ ಅವ್ರ ಗುಡಿಗೆ ಬಂದ ಅವ್ರದ್ದು ಎಲ್ಲಾ ಕಮ್ಮಿ ಮಾಡ್ಕೊಂಡ್ ಮಾಡಿಕೆ ಆಗ್ಲಿ ಗಾಳಿ ಆಗ್ಲಿ ಏನ ಅವ್ರದ್ದು ಇದ್ರ ಬಿ ಕಮ್ಮಿ ಆದ ಹೇಳಿದಾಗನ ಅವ್ರ ಇಟ್ಟು ಇಲ್ಲಿ ನಮ್ ಕಡೆ ಹೆಚ್ಚ ಬರ್ತಾರ್ರಿ ಅಜ್ಜಾನ್ ಕಡೆ ರೀ ದುಡ್ಕೊಂಡ್ರಿ.
ಮತ್ ಇನ್ನೊಂದ್ ಹೆಂಗಾಗಿದ್ರಿ, ಇತ್ತೀಚೆಗೆ ನಮ್ಮ ಕಣ್ಣು ನೋಡಿರ್ತಕ್ಕಂತ ಎರಡು ಪವಾಡಗಳನ್ನ ನಾವು ನೋಡಿದೇವ್ರಿ. ಒಂದ್ ರಾಯಬಾಗದವ್ರು, ಮೋಸ್ಟ್ಲಿ ಅದು ರಾಯಬಾಗದವ್ರ, ಬಟ್ ಹೆಸರು ಅದು ಏನ್ ಗೊತ್ತಿಲ್ರಿ ಅವ್ರದ. ಅವ್ರ ಏನ್ ಮಾಡಿದ್ರಿ, ಇದ್ರೊಳಗ ಕೇಲಿ ಒಳಗ ಅಡ್ಮಿಟ್ ಇದ್ರಿ ಹುಡುಗಿ. ಪೂರ್ತಿ ಹೆಂಗಾಗಿದ್ರ ಅಂದ್ರ ಅವ್ರು ಗಂಡನ ಮನ್ಯಾಗು ಬಿಟ್ಟು ಬಿಟ್ಟಿದ್ರಿ. ಇನ್ನೇನಪ್ಪಾ ಕಡಿಮೆ ಆಗಂಗಿಲ್ಲ ಅನ್ನೋ ಪೊಸಿಷನ್ಕ್ ಆ ಹುಡುಗಿಯದ ಪರಿಸ್ಥಿತಿ ಬಂದಿತ್ತು. ಕಡಿಮೆ ಆಗಂಗಿಲ್ಲ, ಹುಡುಗಿ ತಾಳಂಗಿಲ್ಲ ಅನ್ನೋ ಒಂದು ಪೊಸಿಷನ್ ಬಂದಿತ್ರಿ. ಆ ಹುಡುಗಿಗೆ ಎರಡು ಮಕ್ಕಳು ಇದ್ದುರಿ. ಹಿಂಗಾಗಿ ಒಂದ್ ಎಲ್ಲಾ ಕಡೆ ತೋರ್ಸಿರಿ, ಎಲ್ಲೂ ಕಮ್ಮಿ ಆಗ್ಲಾರ್ಕ್ರಿ. ಕಡಿಗೆ ಅವ್ರ ಮನ್ಯಾಗಿನವ್ರ ಇಬ್ರು ಮಂದಿ ಬಂದ್ ಸಹಜ ಮಧ್ಯಾಹ್ನದಾಗ ತಿರುಗಾಡಿ ಹೋದ್ರಿ ಮಠಕ್ ಬಂದ. ಹಿಂಗಾಗ್ಯದ ನಮ್ಮ ಹುಡುಗಿ. ಮತ್ತ ನಮ್ಮ ಹಿರಿಯರೆಲ್ಲ ಏನ್ ಹೇಳಿದ್ರು, ಕರ್ಕೊಂಬರ್ರಿ, ದೇವ್ರ ಏನ್ ಮಾಡಿದ್ ಮಾಡ್ತಾನ ಅನ್ನೋ ಒಂದ್ ಮಾತ್ ಮಾತಾಡ್ರಿ. ಆಮೇಲೆ ನಾವು ಮುಂದ್ ಒಯ್ರಿ. ಅವ್ರು ಏನಂತಿದ್ರಿ ಕೇಳಿ ಅವ್ರು, ಮುಂದ್ ಒಯ್ರಿ, ನಾವ್ ಆ ಪೈಪ್ ಎಲ್ಲ ಏನ್ ಹಾಕಿದ್ರಲ್ರಿ, ಪೈಪ್ ಅದು ತೆಗಿಯಂಗಿಲ್ಲ, ನೀವು ಮುಂದ್ ಒಯ್ಯಾರ ಇದ್ರ ಒಯ್ರಿ, ನಾವ್ ಪೈಪ್ ತೆಗಿಯಂಗಿಲ್ಲ ಅಂತಂದ್ರಿ. ಮುಂದ್ ಒಯ್ತೇವಂತ ಸುಳ್ಳ ಹೇಳಿ ಇಲ್ಲಿ ತಗೊಂಬಂದಿರ್ರಿ. ಅವತ್ತ ಸೋಮವಾರ ರೀ ಊರ್ ಇಲ್ಲಿ ನಮ್ಮ ಊರ ಸಂತಿತ್ರಿ.
ಹಾ ಹಾ
ಆಂಬುಲೆನ್ಸ್ ಹಿಂಗ ಈ ರೋಡ್ ಹಿಡ್ದು ಬರ್ತಿರ್ಲಿಲ್ಲ. ಹಿಂಗಾಗಿ ಶಾರ್ಟ್ ಕಟ್ ತಂದ ಅಂದ್ರ ಅಷ್ಟ್ ನಡ್ಯಾಕ ಆಗ್ಲಾರ ಪರಿಸ್ಥಿತಿ ಒಳಗ್ ಇದ್ದಿರ್ರಿ ಪೇಷಂಟ್.
ಪೇಷಂಟ್ ರೀ, ಪೇಷಂಟ್.
ಆಮೇಲೆ ಹಿಂಗ್ ಶಾರ್ಟ್ ಕಟ್ ಆಗಿ ತಂದು ಗುಡಿ ಬಾಗಿಲಿಗೆನ ಆಂಬುಲೆನ್ಸ್ ಹಚ್ಚಿ ಆ ಹುಡುಗಿಗೆ ಇಳಿಸಿರಿ. ಹಿಂಗ ಎತ್ಕೊಂಬಂದ್ ಹಾಕಿದ್ರಿ. ಒಂದ್ 15ರಿಂದ 20 ದಿವಸ ಹುಡುಗಿ ಊಟ ಮಾಡಿರ್ಲಿಲ್ರಿ. ಅಂತ ಟೈಮದೊಳಗ ಇಲ್ಲಿ ಬಂದು ಒಂದ್ ತಾಸ ಅಥವಾ 2 ತಾಸ ನಾವ್ ಸುಮ್ ಹಂಗ ನಾವು ಇಲ್ಲಿ ಗುಡಿಯಾಗ ಮಲ್ಕೋಕ್ ಬರ್ತಿದ್ರು ನೈಟ್ ರೀ. ಆ ಟೈಮ್ದಾಗ ನಾವ್ ಬಂದಿದ್ರಿ. ಆ ಹುಡುಗಿ ಏನಾಕತ್ತರಿ, ನಾವ್ ಊಟ ಮಾಡ್ಬೇಕಂತ ಅವ್ರು ಅವ್ವ ಅಪ್ಪಗನಾಕತ್ತ, ನಾವ್ ಊಟ ಮಾಡ್ಬೇಕ. 15-20 ದಿವಸ ಊಟ ಮಾಡಲ್ದ ಹುಡುಗಿ ಇಲ್ಲಿ ಬಂದ ಕೂಡಲೇ ಊಟ ಮಾಡ್ತೇನೆ ಅನ್ನಕತ್ತರಿ. ನಂಗ್ ಪೈಪ್ ತೆಗಿರಿ, ನಾವ್ ಊಟ ಮಾಡ್ಬೇಕ ಅನ್ನಕತ್ತರಿ. ಅವಾಗ ಇಲ್ಲೇ ನಮ್ ಲೋಕಲ್ ಡಾಕ್ಟರ್ ಸಿದ್ಧಾರ್ಥ ಅಂತ ಹೇಳಿ ನಮ್ಮ ಊರಾಗ ಅದಾರ ಒಬ್ರ, ಅವ್ರ ಕಡೆಯಿಂದ ಅವ್ರನ್ನ ಕರ್ಕೊಂಬಂದ್ ಆ ಪೈಪ್ ಎಲ್ಲ ತಗಸಿ ಆ ಹುಡುಗಿ ಅವತ್ತು ಊಟ ಮಾಡ್ಯಾರ ಇಲ್ಲಿ ಬಂದ ಕೂಡಲೇ.
ಈಗ ರಿಯಲಿ ಆರಾಮ್ರಿ. ಈಗ ಬರ್ತಾರ್ರಿ.
ರೀಸೆಂಟ್ಲಿ ಒಂದ್ 6 ತಿಂಗಳು ಒಂದ್ ವರ್ಷ ಹಿಂದಿನ ವಾರ ಬರ್ತಾರ್ರಿ ಅವರು.
ಈಗ ರವಿವಾರ ಆಗ್ಲಿ ಅಮಾವಾಸ್ಯೆ ಆಗ್ಲಿ ಈಗ ಬರ್ತಾರ್ರಿ. ಸಾಯುವಂತ ಹುಡುಗಿ ಬರ್ತೈತ್ರಿ ಈಗ.
ಇಂಥವ್ 2 ಪವಾಡಗಳು ನಾವ್ ಕಣ್ಲಿ ನೋಡಿದ್ವಿ.
ಹಾ ರೀ. ಇನ್ನಾದ್ರ ಬೀರಿ ಗುಡಿಯಾಗ ಇರುವಂತ ಮಂದಿ ಈಗ ಬಾಳ ಜನ ಅದಾರ್ರಿ. ಈಗೆಲ್ಲಾ ಅವ್ರಿಗೆ ಗಾಳಿ ಶಕ, ಮಾಡಿಕಿ, ಮಾನಸಿಕ ರೋಗ ಇವೆಲ್ಲಾ ಇದ್ದ ಮಂದಿ ಅದಾರ್ರಿ ಈಗ.
ಮಾನಸಿಕ ಅಸ್ವಸ್ಥರು ಕೂಡ ಇಲ್ಲಿ
ಎಲ್ಲಾ ಎಲ್ಲಾ ಇಲ್ಲಿ ಅದಾರ. ಅವ್ರ ಅಜ್ಜಾಗ ಬೇಡ್ಕೊಂಡ್ರ 5 ದಿವ್ಸ ರೀ, 9 ದಿವ್ಸ, 11 ದಿವ್ಸ ನಿತ್ ಕಡಿಮೆ ಆಗಿ ಹೋಗುವಂತದ್ ಶಕ್ತಿ ಇಲ್ಲ ಐತ್ರಿ.
ಅಂದ್ರ ಆ ಕಡೆ ಸೈಡ್ ಆದ ಭಕ್ತರಿಗೆ ಅವ್ರು ಇಲ್ಲಿ ಬಂದಾಗ ನಿಂದ್ರಾಕ.
ಹಾ ರೀ. ಆ ಕಡೆ ಸೈಡ್ ಬಲಗಡೆ ಸೈಡ್ ಏನೈತ್ರಿ ಅದ್ರಿ, ಅದೆಲ್ಲಾ ಅವ್ರ ಭಕ್ತರಿಗೆ ಬಂದ ಅವ್ರಿಗೆ ಇರ್ಕೊಳಕ ವಸ್ತಿ ಐತಿ. ವಸ್ತಿ ಇರಾಕನ ಎಲ್ಲಾ ಜಾಗ ಐತ್ರಿ.
ಅಂದ್ರೆ ಇದೊಂದು ಆ ತರ ನೀವು ಭಕ್ತರಿಗೆ ವ್ಯವಸ್ಥಾನು ಕೂಡ ಐತಿ.
ಎಲ್ಲಾ ಭಕ್ತರಿಗೆ ಎಲ್ಲಾ ತರ ವ್ಯವಸ್ಥೆ ಐತ್ರಿ. ಅವ್ರಿಗೆ ಏನೂ ಇದಿಲ್ರಿ, ಎಲ್ಲಾ ವ್ಯವಸ್ಥೆ ಐತ್ರಿ.
ಹೆಂಗಂತಂದ್ರ ರೀ, ಇಲ್ಲಿ ಬಂದಿರತಕ್ಕಂತ ಭಕ್ತರಿಗೆ ಮೂಲ ಉದ್ದೇಶ ಯಾವುದೇ ತರ ತೊಂದರೆ ಆಗಬಾರ್ದು, ಅವ್ರಿಗೆ ಬೇಕಾಗಿರತಕ್ಕಂತ ವ್ಯವಸ್ಥೆ ರೀ. ಒಬ್ಬೊಬ್ಬರು ದೂರಿಂದ ಬಂದಿರ್ತಾರೆ, ಅಲ್ಲಿಂದ ಇಲ್ಲೇ ಸಮೀಪದಾರ ಹೆಂಗ್ ಮಾಡ್ತಾರೆ, ಊಟ ಗೀಟ ತರ್ತಾರ್ರಿ. ದೂರಿಂದ ಬಂದಿರ್ತಾರ ಒಬ್ಬೊಬ್ರು, ಒಬ್ಬೊಬ್ರ ಬಂದಿರ್ತಾರ, ಮನ್ಯಾಗ ಅವ್ರ ಜೊತೆ ಯಾರೋ ಬರಾಕ ಅನುಕೂಲ ಇರಂಗಿಲ್ರಿ. ಅಂತ ಟೈಮದೊಳಗ ನಮ್ಮ ಯಾರ ಗದ್ದಿಗೆ ಪೂಜಾರಿಗಳು ಇರ್ತಾರ ನೋಡ್ರಿ, ಅವ್ರ ಊಟದ ವ್ಯವಸ್ಥೆ ಆಯ್ತು, ಅವ್ರ ಚಾ ಪಾನಿ ವ್ಯವಸ್ಥೆ ಆಯ್ತು, ನಮ್ಮ ಪೂಜಾರಿಗಳು ನೋಡ್ಕೋತಾರ.
ಅವ್ರ ಊಟ ಅವ್ರಿಗೆ ಕೊಡುವಂತ ವ್ಯವಸ್ಥೆ
ನಮ್ಮ ಪೂಜಾರಿಗಳು ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡತಕ್ಕಂತ ಒಂದು ಸ್ವಭಾವ ಅದ ರೀ.
ಇಲ್ಲಿ ಪೂಜಾರಿಗಳು ಕೂಡ ಜೋಡಿಸ್ತಾರೆ ಅದು.
ಹಾ ಕೈ ಕೊಡ್ತೇವ್ರಿ. ಆದ್ರೆ ಇಲ್ಲೇ ಸನೆ ಇದ್ದವ್ರ ಯಾರ್ಯಾರ ಅವ್ರ ಪಾವನ್ಯಾರದು ಇದ್ರ ಅವ್ರಿಗೆ ಊಟ ತಂದು ಕೊಡೋ ವ್ಯವಸ್ಥೆ ಮಾಡ್ತಾರ್ರಿ. ಬಾಳ ದೂರಿಂದ ಇದ್ರ ಅವ್ರ ಊಟ ತಂದು ಕೊಡೋ ವ್ಯವಸ್ಥೆ ಆಗ್ಲಿಲ್ಲ ಅಂದ್ರ ಇಲ್ಲಿ ಗುಡಿಯಾಗ ಯಾರಿಗ್ ಪೂಜೆಕ್ ಇರ್ತೈತ್ರಲ್ಲ ಆ ಪೂಜಾರಿಗಳನ್ನ ಅವ್ರು ಬಂದವ್ರಿಗೆ ಊಟ, ನಾಷ್ಟಾ, ಚಾ ಕೊಡುವಂತ ವ್ಯವಸ್ಥೆ ನಾವ್ ಮಾಡ್ತೇವ್ರಿ. ಹಾ,
ಇದು ಚಲೋ ಪದ್ಧತಿ ಅದ.
ಚಲೋ ಪದ್ಧತಿ ರೀ. ನಿಮ್ಗೂ ಹಂಗೇನ್ರ ಅನಿಸ್ತಂದ್ರ ಬಿರಿ ನೀವು ಬಂದ್ ನಿಲ್ಬಹುದ್ರಿ, ಕಡಿಮೆ ಮಾಡ್ಕೊಂಡ್ ಹೋಗ್ಬಹುದ್ರಿ ಅಂತ ನಾವೆಲ್ಲ ಭಕ್ತರಿಗೆ ಹೇಳ್ತೇವ್ರಿ.
ಈಗ ಕರಗಾಂವ್ ಬೀರಪ್ಪ ಅಂತಂದ್ರ ಅಂದ್ರ ಎಲ್ಲಾರ್ಗಿ ಚಲೋ ಮಾಡ್ಲತ್ತನ್ರಿ.
ಹಾ ರೀ.
ಅವ್ ಎಷ್ಟ್ ಭಕ್ತರಿಗೆ ಚಲೋ ಮಾಡತ್ತಾನಲ್ಲ ಅಷ್ಟ ಅವಂಗೂ ದೇವ್ರ ಚಲೋ, ಅಂದ್ರ ಗುಡಿನೂ ಕೂಡ ಒಂದ್ ಅಷ್ಟ ಬೆಳವಣಿಗೆ ಆಗೈತೆ.
ಹಾ, ಬೆಳವಣಿಗೆ ಆಗೈತ್ರಿ.
ಒಂದ್ ಇದು ಒಂದು ಇದು ರೀ, ಇದೊಂದು ಕಾಡ್ ಇತ್ರಿ. ಇದು ಮೂಲ ನಮ್ದು ಚನಿವಿರೈತಿ ಅಂತಕ್ಕಂಥದ್ದು ಊರ್ ಇತ್ರಿ.
ಕಾಡವ್ರಿ ಅದು. ಹಾ ಹಾ
ಅದಕ್ಕಿಂತ ಅದ ನಂತರ ಇದು ಕರಗಾಂವ್ ಇದು ಊರ್ ಐತ್ರಿ. ಅದು ಈಗ ಕಾಡಾಗ್ಯದ್ರಿ, ಇದು ಊರ್ ಆಗ್ಯದ್ರಿ.
ಅದು ಕಾಡಾಗ್ಯದ್ರಿ, ಇದು
ಇದು ಊರಾಗ್ಯದ್ರಿ.
ಇದು ಒಂದು ಕೆರಿ ಇತ್ತು. ಅದು ಇದಕ್ಕ ಕಾರಣನೇ ನಮ್ ಬೀರಪ್ಪ ಸರ್.
ಕರಗಾಂವ್
ಎಲ್ಲದಕ್ಕೂ ಅವನೇ.
ಕಾಡ
ಅಂತ ಹೆಸರು ಬರಾಕ ಕಾರಣ ಬೀರಪ್ಪ ರೀ. ಹಾ ರೀ. ಫಸ್ಟ್ ಇದ ಊರಲ್ರಿ, ಇದೊಂದ್ ಕಾಡ್ ಇದ್ದಂಗ್ರಿ. ಫಸ್ಟ್ ನಮ್ದು ಮೂಲ ತಳ ಗೋಧಿ ಬಣ್ಣೂರ್ರಿ.
ಇದೊಂದ್ ಸೊಸೈಟಿ ಏನೈತಲ್ರಿ, ಇಲ್ಲಿ ಒಂದು ಕಾಡ ಇದು ಇತ್ರಿ, ಅದು ಕೆರಿ ಇತ್ರಿ. ಇಲ್ಲಿ ನೆವದಿ ಅದ ತಗೊಂಡ್ ಬರ್ತಿದ್ರಲ್ಲ ಭಕ್ತರಿ, ಇಲ್ಲಿ ಇವು ಕಡ್ಡಿ ಪಡ್ಡಿ ಎಲ್ಲ ಕಸ್ಕೊಂಡ್ ತಿಂತಿದ್ವು ಅಂತ್ರಿ. ಅಂತ ಪರಿಸ್ಥಿತಿ ನಿರ್ಮಾಣ ಇತ್ತಂತ್ರಿ.
ಹಾ ರೀ.
ನೀವು ಮೊದಲ ಗೋಧಿ ಬಣ್ಣೂರದಿಂದ
ನಮ್ದ್ ಮೇನ್ ತಳ ನಮ್ ಹಿರಿಯರು ಏನ್ ಹೇಳ್ಕೊತ ಬರ್ತಾರ್ರಿ, ನಮ್ಮ ಮನಿಗಾದ್ರ ಬಿ ವರ್ಷ 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಹೇಳೋರು ಬರ್ತಾರ್ರಿ. ನಮ್ಮದ್ ಮೇನ್ ತಳ ಎಲ್ಲಿ ಕೇಳ್ರೆ ಗೋಧಿ ಬಣ್ಣೂರ್ರಿ. ಅಲ್ಲಿಂದ್ರ ಬಂದ್ ಇಲ್ಲಿ ಚನಿಯೂರಟ್ಟಿ, ಇಲ್ಲಿ 2 ಕಿಲೋಮೀಟರ್ ಐತ್ರಿ. ಹಾ ರೀ. ಇಲ್ಲಿ ಚನಿಯೂರಟ್ಟಿಗೆ ಬಂದ್
ಇದ್ರ ದೇವಸ್ಥಾನ ಕೆಳಗೈತೆ ಅದನ್ರಿ?
ಇಲ್ಲಿ ಬೆಳವಿ ಗುಡ್ದವನ ದೇವಸ್ಥಾನ ತಳಗ ಇಲ್ಲಿ ಆ ಕೆರಿ ಮನಿಗಳು ಕಾಣಿಸ್ತಾರಲ್ಲ ಅದ್ರಿ.
ಹಾ, ಬೆಳಗ್ಗೆ ಗುಡ್ಡದ ಕೆಳಗ ಅಲ್ಲಿ ಏನು ಊರ ಇಲ್ರಲ್ಲ ಎಲ್ಲ.
ಅಲ್ಲಿ ಇಲ್ರಿ, ಅಲ್ಲಿ ಏನು ಊರಿಲ್ರಿ, ಈಗ ಎಲ್ಲಾ ಊರೆಲ್ಲ ಇತ್ತ ಬಂದ್ಬಿಟ್ಟೈತ್ರಿ.
ಮೊದಲು.
ನಮ್ಮ ಚಿಕ್ಕೋಡಿ ತಾಲೂಕಿನ ಕರಗಾಂವ್ ಗ್ರಾಮದಲ್ಲಿ ಬಂದು ಅಂದ್ರ ಶಿಲೆಗಳಲ್ಲಿ ಮೂಡಿರ್ತಕ್ಕಂತ ಕಲ್ಲಿನ ಕೋಟೆ ಅಂತಾನು ಕೂಡ ಕರಿಬೋದು. ಅಂತ ಒಂದು ದೊಡ್ಡ ಕ್ಷೇತ್ರ ಆಗಿರ್ತಕ್ಕಂತ ನನ್ನಪ್ಪ ಕರಗಾಂವ್ ಬೀರದೇವರ ಪುಣ್ಯಕ್ಷೇತ್ರಕ್ಕೆ ಬಂದು ಇಲ್ಲಿ ಇದ್ದಿರ್ತಕ್ಕಂತ ಏನೋ ತಿಳಿದಷ್ಟ ಹಿರಿಯರಿಗೆ ತಿಳಿದಷ್ಟ ಅವರು ಕೂಡ ಈ ಕ್ಷೇತ್ರದ ಬಗ್ಗೆ ಒಂದ್ ನಾಲ್ಕು ನುಡಿ ಹೇಳ್ಯಾರ. ಅವ್ರಿಗೆ ಎಷ್ಟು ತಿಳಿದಷ್ಟು ಹೇಳ್ಯಾರು. ಬಟ್ ಇದ್ರಾಗ ಮತ್ತೆ ಹೆಚ್ಚಿಂದ ಏನಾರ ಇದ್ರು ಕೂಡ ನೋಡೋಣ, ಮುಂದೆ ಏನಾರ ತಿಳ್ಕೊ ಪ್ರಯತ್ನ ಮಾಡೋಣ. ಯಾಕಂದ್ರೆ ಕೆಲವೊಂದು ಕಲಾವಿದರು ಕೂಡ ಇದ್ರ ಬಗ್ಗೆ ತೆಳಕಿನ ಭಾಗದಲ್ಲಿ ಇದ್ದಿರ್ತಕ್ಕಂತ ಕಲಾವಿದರು ಕೂಡ ಈ ಕರಗಾಂವ್ ಬೀರದೇವ್ರ ಬಗ್ಗೆ ಒಂದ್ ಸ್ವಲ್ಪ ಏನೋ ತಿಳಿದಷ್ಟ ಗೊತ್ತದ ಅವ್ರಿಗೂ ಕೂಡ. ಯಾಕಂದ್ರೆ ನಾವು ಹೋದಾಗೆಲ್ಲ ಮಾತಾಡ್ತಿರ್ತಾರೋ. ಅಂತ ಕಲ್ಲಿನೊಳಗ ಮೂಡಿರ್ತಕ್ಕಂತ ಶಿಲೆಗಳ ಅಂತಾನೆ ಕರಿಬೋದು. ಅಂತ ಕ್ಷೇತ್ರದೊಳಗ ಬಂದ್ ಇವತ್ತು ಈ ಕರಗಾಂವ್ ಬೀರದೇವ್ರ ಪುಣ್ಯಕ್ಷೇತ್ರವನ್ನ ತೋರಿಸಿದೇವಿ. ಮತ್ತೊಂದ್ ಏನಂತಾರ ವಿಶೇಷ ಅಂತಂದ್ರ ಈ ಗುಡಿ ನಾವು ಯಾಕಿಷ್ಟ ಹೆಚ್ಚು ನಾವು ಇದಕ್ಕ ನಾವು ಅನುವು ಮಾಡಿ ಕೊಡ್ಬೇಕಂತಂದ್ರ ನೋಡ್ರಿ, ಪ್ರತಿಯೊಂದು ಕಲ್ಲಿನಲ್ಲಿ ಕೂಡ ಭಕ್ತಾದಿಗಳ ಹೆಸರು ಇದ್ದಂಗದ. ಅಂದ್ರ ಪ್ರತಿಯೊಬ್ಬರ ಶ್ರಮ ಕೂಡ ಇದರಲ್ಲಿ ಅದ, ಪ್ರತಿಯೊಬ್ಬ ಭಕ್ತರು ಕೂಡ ಶ್ರಮ ಕೂಡ ಅದ್ರಾಗ ಅದ. ಯಾಕಂತಂದ್ರ ಯಾವುದೇ ಕೂಡ ರಾಜಕಾರಣಿ ಆಗಲಿ, ಸರ್ಕಾರದಾಗಲಿ, ಅನುದಾನ ಆಗಲಿ ಯಾವುದೋ ಕೂಡ ತಗೊಂಡು ಕಟ್ಟಿರ್ತಕ್ಕಂತ ದೇವಸ್ಥಾನ ಅಲ್ಲಿದ. ಸ್ವಂತ ಪರಿಶ್ರಮ ನನ್ನಪ್ಪ ಬೀರದೇವ್ರು ಹೋಗಿ ಭಕ್ತರ ಮನಿ ಒಳಗ ದುಡ್ಕೊಂಡನ. ಅವ್ರ ಎಷ್ಟ್ ಇಲ್ಲಿ ಬೀರದೇವ್ರಿಗೆ ಬಂದು ದುಡ್ಕೊಂಡನಲ್ಲ, ಅಷ್ಟ ಆ ಬೀರದೇವ್ರು ಕೂಡ ಭಕ್ತರ ಮನಿ ಒಳಗ್ ಹೋಗಿ ರಾತ್ರಿ ಹಗಲಿ ನಿತ್ತ ಕಾವಲ ಮಾಡಿದಕ್ಕಾಗಿ ಇವತ್ತು ಬಂದು ಈ ಕಲ್ಲಿನ ಕೋಟೆಯನ್ನ ಕಟ್ತಾ ಇದಾರೆ ಎಲ್ಲಾ ಭಕ್ತರು ಕೂಡಿ. ಇದಕ್ಕ ಪೂಜಾರಿಗಳು ಅಟ್ಟ ಅಂತಾನು ಕೂಡ ಹೇಳಕ್ ಬರಲ್ಲ, ಭಕ್ತರ ಅಷ್ಟ ಅಂತಾನು ಕೂಡ ಹೇಳಕ್ ಬರಲ್ಲ. ಸಾಕಷ್ಟ ಎಲ್ಲೆಲ್ಲೋ ಇದ್ದಿರ್ತಕ್ಕಂತ ಭಕ್ತಾದಿಗಳು ಬಂದು ಈ ದೇವಸ್ಥಾನನ ಕಟ್ಟಡ ಮಾಡ್ತಾ ಇದಾರ. ದಯವಿಟ್ಟು ಈ ಕ್ಷೇತ್ರಕ್ಕ ಬಹಳಷ್ಟು ಜನ ಆ ಕಡೆ ಭಾಗದಿಂದ ಪ್ರವಾಸಕ್ಕೆ ಬರುವಂತ ಜನರು ಈ ಕ್ಷೇತ್ರಕ್ಕೆ ಬಂದಿರತಕ್ಕಂತವ್ರು ಚಿಕ್ಕೋಡಿ ತಾಲೂಕಿನೊಳಗ ಕರಗಾಂವ ಬೀರದೇವರ ಕೋಟೆ ನೋಡಬೇಕಂತಂದ್ರ ಇಲ್ಲಿ ಬಂದು ಹೋಗ್ಲೇಬೇಕು. ಇನ್ನಷ್ಟು ಬಹಳಷ್ಟು ಸುಧಾರಣೆ ಆಗ್ತದ. ಈ ದೇವಸ್ಥಾನಕ್ಕೆ ಒಂದ್ ಸಲ ಭೇಟಿ ಕೊಟ್ಟು ಹೋದ್ರೆ ಅಂತಂದ್ರ ನೀವು ಜೀವನ ಇರೋಸ್ಥಾನ ಬಂದ್ ಹೋಗ್ತೀರ ಅಂತೇಳಿ ನನ್ನ ಅಭಿಪ್ರಾಯ ಅದ. ದಯವಿಟ್ಟು ಎಲ್ಲರಿಗೂ ಧನ್ಯವಾದಗಳು ರೀ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲ್ರಿ. ಹಂಗಾರೆ ನನ್ನಪ್ಪ ಬೀರದೇವ್ರು ನಿಮ್ಮನ್ನ ನಿತ್ ಕಾಯ್ಲತ್ತಾನ ಎಲ್ಲಾರಿಗೆ. ಮತ್ತು ವಿಶೇಷವಾದ ಹೇಳ್ಬೇಕಂತಂದ್ರ ನಮಗ ಸಿದ್ದು ಅಣ್ಣ ಅಂದ್ರ ಸಿದ್ದು ಪೂಜಾರಿ ಅವ್ರಂದ್ರ ಸಿದ್ದು ಅಣ್ಣ ಅವ್ರು ಬಹಳಷ್ಟು ನಮ್ಗ ಬಂದಾಗ ಹೋದಾಗಲಿ ಒಂದ್ ಸ್ವಲ್ಪ ಯಾವಾಗ್ಲೂ ಸಂಗಾಟ ಇರ್ತಾರ. ನಿಖಿಲ್ ಅವ್ರಾಗಲ್ರಿ, ಸಿದ್ದು ಅಣ್ಣ ಆಗಲ್ರಿ, ಎಲ್ಲಾರು ಕೂಡ. ಮತ್ತೆ ಇಲ್ಲಿ ಹಿರಿಯರಾಗಿರ್ತಕ್ಕಂಥವ್ರು ಕೂಡ ಬಹಳಷ್ಟು ಚಂದ ಅದ. ಮತ್ತ ಈ ಕ್ಷೇತ್ರಕ್ಕೆ ಬರ್ಬೇಕಾದ್ರ ಚಿಕ್ಕೋಡಿಗೆ ಬಂದ್ರ ಚಿಕ್ಕೋಡಿಂದ ಕರಗಾಂವ್ ಬರ್ಬೋದು, ಇಲ್ಲ ಅಂತಂದ್ರ ಕರಗಾಂವದಿಂದ ಚಿಕ್ಕೋಡಿಂದ ಯಾದಗುಡ್ ಕ್ರಾಸ್ ಬಂದು ಯಾದಗುಡದಿಂದ ಕರಗಾಂವ್ ಕೂಡ ಬರ್ಬೋದು, ಈ ಭಾಗದಿಂದನೂ ಕೂಡ ಬರ್ಬೋದು. ಅಂತ ಒಂದು ದೊಡ್ಡ ಕ್ಷೇತ್ರ ಐತಿ. ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ನಮಸ್ಕಾರ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.